Kaveri main road, ward number ಮೂವತ್ತೇಳು, ಮೈಸೂರು ಮಹಾನಗರ ಪಾಲಿಕೆ, ನರಸಿಂಹರಾಜ ಕ್ಷೇತ್ರ, ಮಾನ್ಯ ತನ್ವೀರ್ ಸೇಠ್ ಅವ್ರ ಕ್ಷೇತ್ರ ಮತ್ತು ಅಶ್ವಿನಿ ಅನಂತ್ ಅವರ ಕ್ಷೇತ್ರ. ಈಗ ನಗರ ಪಾಲಿಕೆ ಸದಸ್ಯರುಗಳದ್ದು ಅವಧಿ ಆಯುಷ್ ಮುಗ್ದೋಯ್ತು. ಇವರು ಚುನಾವಣೆ ಬಂದಾಗ ಮಾತ್ರ ಮತ್ತೆ ಬರ್ತಾರೆ. ನೋಡಿ, ಇದು ಕಿತ್ತೋಗಿ ಕಂಬ ಬಿದ್ದೋಗಿ ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಎಮ್ ಎಲ್ ಎಗೆ ಸ್ಪರ್ಧೆ ಮಾಡಿದಂಥ ಮಾಜಿ ನಗರ ಪಾಲಿಕೆ ಸದಸ್ಯರು ಬಿ ಎಂ ನಟರಾಜರವರು ಭಾಳ ಜನಗಳ ವಿರೋಧಿಯಾಗಿ ಈ ರೋಡ್ನ ಡಿಬೇಡ್ ಡಿವೇ ರೋಡ್ನ ವಿಭಜನೆ ಮಾಡಿ ಈ ದೀಪ ಈ ಲೈಟ್ಗಳನ್ನ ದೊಡ್ಡ ಡಿಸೈನ್ ಲೈಟ್ಗಳು ಅಂತ ಹಾಕ್ಸಿ ನಮ್ಮ ತೆರಿಗೆ ದುಡ್ಡನ್ನೆಲ್ಲ ಲಾಸ್ ಮಾಡಿ ಒಂದು ಲೈಟ್ ಹತ್ತುತ್ತವೆ, ಒಂದು ಒಂದು ಹತ್ತಲ್ಲ, ಒಂದು ಹತ್ತವೆ. ಲೈಟ್ ಕಂಬಗಳು ವೈರ್ ನೋಡಿದ್ರಲ್ಲ, ಈ ವಾನ್ಗೆಟ್ಟವಕ್ಕೆ ನಾಚಿಕೆ ಮಾನ ಮರ್ಯಾದಿಲ್ಲ ಇವ್ರಿಗೆ, ಅಧಿಕಾರಿಗಳಿಗೆ ಮಾನ ಮರ್ಯಾದಿಲ್ವಾ? ಯೋ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತೀವಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ದೇಹಿಗಳಾಗ್ಬಿಟ್ಟಿದ್ದೀರಿ ನೀವು. ಬರೀ ಪುಕ್ಕಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕೂತ್ಕೊಳ್ಳೋಕೆ ಮಾತ್ರ ನೀವು ಅಧಿಕಾರಿಗಳು. ಈ ವಾ ಈ ಕಾವೇರಿ ಮುಖ್ಯ ರಸ್ತೆಗೆ ಇಂಜಿನಿಯರ್ ಯಾರು? ಸಂಬಂಧಪಟ್ಟಂತ ಮಾಜಿ ನಗರ ಪಾಲಿಕೆ ಸದಸ್ಯರು ಯಾರು? ಮಾನ್ಯ ತನ್ವೀರ್ ಸೇಠ್ ಸಾಹೇಬ್ರೆ, ಇಲ್ಲಿ ನೋಡಿಲಿ, ಹಸುಕರುಗಳು ಯಾರೋ ವಯಸ್ಸಾದಂಥ ಹಿರಿಯ ನಾಗರಿಕರು ಏನಾರು ಒಂದು ಸ್ಕೂಟ್ರೋ ಕಾರೋ ಏನಾರು ಒತ್ತಿಗೆ ಏನಾರು ಟಚ್ ಆಗ್ಬಿಟ್ರೆ, ಏನಾರು ವಿದ್ಯುತ್ ಸ್ಪರ್ಶ ಮಾಡಿ ಏನಾರು ಹೆಚ್ಚು ಕಮ್ಮಿ ಆದರೆ ಅವ್ರ ಕುಟುಂಬಗಳಿಗೆ ಯಾರು ಯಾರು ಹೊಣೆ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಓ, ನಿಮಗೆ ನಮ್ಮ ಬೈಸ್ಕೊಂಡು ಬೈಸ್ಕೊಂಡು ಕೆಲಸ ಮಾಡಕ್ಕೆ ನೀವು ಯಾರು ಬೇಕಂದ್ರೆ ಬೇಕು ಒಪ್ಕೊಳ್ತಾರ? ಬೈಸ್ಕೊಂಡು ಬೈಸ್ಕೊಂಡು ಕೆಲಸ ಮಾಡ್ಬೇಕಂದ್ರೆ ಪ್ರತಿಯೊಂದು ಬೇ ಹೋರಾಟಗಾರರು. ನರಸಿಂಹರಾಜ ಕ್ಷೇತ್ರ ವಾರ್ಡ್ ನಂಬರ್ ಮೂವತ್ತೇಳು, ಕಾವೇರಿ ನಗರದಲ್ಲಿ ಕಾವೇರಿ ಮುಖ್ಯ ರಸ್ತೆಯಲ್ಲಿ ವಾಸ ಮಾಡ್ತಾರೆ ಹೋರಾಟಗಾರರು ಅಂತ ಗೊತ್ತಿಲ್ಲ ನಿಮಗೆ? ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡ್ಬೇಕಾ? ಹಂಗಾದ್ರೆ ನಿಮ್ಮ ಕೆಲಸ ಏನು? ನಿಮ್ಮ ಕೆಲಸ ಏನಾಗದೆ? ಈ ರೀತಿ ವಿದ್ಯುತ್ ವೈರ್ನ ಈ ರೀತಿ ಬಿಟ್ಟು ಕಂಬ ಬಿದ್ದೋಗಿದೆ, ಕಂಬ ಹಾಕಿಲ್ಲ. ಈ ಕಂಬಗಳಿಗೆ ಇದಕ್ಕೂ ಲಕ್ಷಾಂತರ ರೂಪಾಯಿ ಬರೆ ಹೇಳ್ದ ಆ ಮಾಜಿ ಕಾರ್ಪೊರೇಟ್ರು ಆ ನಟರಾಜ್ ಅವರು. ಈಗ ಹಾಲಿ ಈಗ ಈಗ ಇನ್ನೊಂದ್ಸಲ ನಿವೃತ್ತಿ ಹೊಂದಿರ್ತಕ್ಕಂಥ ಈ ಅಶ್ವಿನಿ ಅನಂತ್ ಅವರು ಈ ರೋಡಲ್ಲಿ ದಿನಕ್ಕೆ ನಾಲ್ಕೈದು ಸಾರಿ ಓಡಾಡ್ತಾ ಇದ್ರು. ಈ ವೈರ್ಗಳು ಕಾಣಲ್ವಾ? ಮತ್ತೆ ದೊಂಬರಾಟ ಆಡಕ್ ಬರ್ತಿದಾರಿ ಚುನಾವಣೆ ಸಂದರ್ಭ ವಾನ್ಗೆಟ್ಟವೆ. ಚುನಾವಣೆ ಸಂದರ್ಭದಲ್ಲಿ ಬರ್ತೀರಿ ಕೈ ಮುಗಿಯಕ್ಕೆ, ಕಾಲು ಹಿಡಿಯಕ್ಕೆ, ನಿಕ್ಕರು ಕುಕ್ಕರು ಬಾಟ್ಲು ಬಾಡ್ ಕೊಡಕ್ಕೆ. ಜನರು ಎಚ್ಚೆತ್ಕೋಬೇಕು. ಈ ಮತದಾರ ಬಂಧುಗಳು ಸ್ವಾಭಿಮಾನವನ್ನು ಬಿಟ್ಟು ಸ್ವಾರ್ಥಕ್ಕೆ ಬದುಕ್ತಾ ಇದ್ದೀರಿ. ಹುಚ್ಚು ಹುಚ್ಚಾಗಿ ನಿಮ್ಗೆ ಇಷ್ಟ ಬಂದಂಗೆ ಓಟ್ನ ಹಾಕಿ ಆಯ್ಕೆ ಅವಿವೇಕಿಗಳ ಆಯ್ಕೆ ಮಾಡ್ತಾ ಇದ್ದೀರಿ. ವರ್ಷ ನಗರ ಪಾಲಿಕೆ ಸದಸ್ಯರಾಗಿ ಸೇವೆ ಮಾಡಿದಾರಲ್ವಾ, ಎಮ್ಮೆ ಎಲ್ಲ ಎಲ್ಲೆಲ್ಲಿ ಬೇಕಾದ್ರೂ ಆಹಾರ ತುರಾಯಿಗಳು ಹಾಕ್ಸ್ಕೊಂಡಿದ್ದಾರಲ್ಲ ವಾನ್ಗೇಟ್ ಅವರು. ಇದೇ ಬಂದು ಈಗ ಕೆಲಸ ಮಾಡಕ್ಕೆ ಇವ್ರು ಬಂದಿರೋ ದೊಡ್ಡ ರೋಗ. ಈಗ ದೊಡ್ಡ ರೋಗ ಏನ್ ಬಂದಿರೋದು ನೋಡಿ, ಹಸುನೋ ಯಾವ್ದಾರ ಕರುನೋ ಮಕ್ಳು ಮರಿನೋ ಸೋಕಿದ್ರೆ ನೋಡಿ ಹಿಂಗ್ ಮಕ್ಳು ಮರಿ ಹಿಂಗ್ ಹೋಯ್ತಾ ಇದಾರೆ. ಏನಾದ್ರು ಸೋಕಿ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಅವ್ರ ಕುಟುಂಬಕ್ಕೆ ಯಾರು ಹೊಣೆ ಹೇಳಿ? ಇವ್ರಿಗೇನ ನಾಚಿಕೆ ಆಗಲ್ವ ಅಧಿಕಾರಿಗಳಿಗೆ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ನಮ್ಮ ಆಕ್ರೋಶಕ್ಕೆ ಗುರಿ ಆಗ್ಬೇಡಿ. ಬಂದು ಈ ಕೂಡಲೇ ಆ ವಿದ್ಯುತ್ ಕಂಬವನ್ನು ಸರಿಪಡಿಸಿ ಆ ವೈರ್ನ ಸರಿಪಡಿಸಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ.